ಎರಡು ಸಾವಿರದ ಇಪ್ಪತ್ನಾಲ್ಕರ ತುಮಕೂರು ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯಾಗಿ ಹೈಕಮಾಂಡ್ ವಿ ಸೋಮಣ್ಣ ಅವರನ್ನ ಆಯ್ಕೆ ಮಾಡಿದ ಹಿನ್ನೆಲೆ ಗುಬ್ಬಿಯ ಗುಬ್ಬಿಯಪ್ಪ ದೇವಾಲಯಕ್ಕೆ ತೆರಳಿ ಸ್ವಾಮಿಯವರಿಗೆ ಪೂಜೆ ಸಲ್ಲಿಸಿದ ಅಭ್ಯರ್ಥಿ ವಿ ಸೋಮಣ್ಣ. ಮಹಾಯುದ್ಧ ಅಂದರೆ ಪ್ರಸಿದ್ಧಿ ಹೊಂದಿರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ದಿನಾಂಕವನ್ನು ಘೋಷಣೆಯಾಗುವ ನಿಟ್ಟಿನಲ್ಲಿ ದಿನಗಣನೆ ಆರಂಭವಾಗಿರುವ ಹಿನ್ನೆಲೆ ಬಿಜೆಪಿ ಪಕ್ಷವು ಎರಡನೇ ಪಟ್ಟಿಯಲ್ಲಿ ರಾಜ್ಯದ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಹೆಸರು ಘೋಷಣೆ ಮಾಡಿದ್ದು, ಹೆಸರು ಘೋಷಣೆ ಮಾಡಿದ ಬಳಿಕ ಅಭ್ಯರ್ಥಿಗಳು ಮಠ ದೇವಾಲಯಗಳಿಗೆ ಭೇಟಿ ಕೊಡುವುದರ ಜೊತೆಗೆ ಮುಖಂಡರ ಜೊತೆ ಸಮಾಲೋಚನೆ ನಡೆಸಿ ಮುಂದಿನ ರೂಪುರೇಷೆಯನ್ನು ತಯಾರಿಸುವ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ. ತುಮಕೂರು ಲೋಕಸಭಾ ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಅವರು ಅಭ್ಯರ್ಥಿಯಾಗಿ ಘೋಷಣೆಯಾದ ಬಳಿಕ ತುಮಕೂರು ಸಿದ್ದಗಂಗಾ ಮಠದಲ್ಲಿ ಶ್ರೀಗಳ ದರ್ಶನ ಪಡೆದು ಗುಬ್ಬಿಯ ಇತಿಹಾಸ ಪ್ರಸಿದ್ಧ ಗೋಸಾಲ ಶ್ರೀ ಚನ್ನಬಸವೇಶ್ವರ ದೇವಾಲಯಕ್ಕೆ ಆಗಮಿಸಿದ ವಿ ಸೋಮಣ್ಣ ಅವರನ್ನ ಸಂಸದ ಜಿಎಸ್ ಬಸವರಾಜ್ ಸೇರಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ವಾದ್ಯದ ಮುಖೇನ ಅಭೂತಪೂರ್ವ ಸ್ವಾಗತ ಮಾಡಿದ ಬಳಿಕ ಗುಬ್ಬಿಯಪ್ಪ ಅವರ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಮಾತನಾಡಿ, ಸಾಂಕೇತಿಕವಾಗಿ ಇಂದು ಸಿದ್ದಗಂಗಾ ಶ್ರೀಗಳನ್ನ, ನಿನ್ನೆ ಆದಿಚುಂಚನಗಿರಿ ಶ್ರೀಗಳನ್ನ ಭೇಟಿ ಮಾಡಿ ಗೋಸಲ ಚನ್ನಬಸವೇಶ್ವರ ಸ್ವಾಮಿ ಅವರ ದರ್ಶನ ಮಾಡಿದ್ದು, ರಂಗಾಪುರ ಗುರುಭವನ, ನಾಗೇಶಣ್ಣ ಗೋಡಕೆರೆ ಮಠಕ್ಕೆ ಭೇಟಿ ಬಳಿಕ ಸಂಜೆಯಿಂದ ಪ್ರಚಾರ ಕಾರ್ಯವನ್ನ ಆರಂಭ ಮಾಡಲಾಗುತ್ತೆ. ಈ ಚುನಾವಣೆಯು ದೇಶದ ಚುನಾವಣೆ, ಕೇವಲ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಎಂಎಲ್ಎ ಚುನಾವಣೆಯಲ್ಲ, ದೇಶದ ಭವಿಷ್ಯದ ಚುನಾವಣೆ. ಸನ್ಮಾನ್ಯ ಮೋದಿ ಅವರು ಎರಡು ಬಾರಿ ಪ್ರಧಾನಿಯಾಗಿ ದೇಶವನ್ನ ವಿಶ್ವವೇ ನೋಡುವಂತೆ ಮಾಡಿದ್ದು, ಮೂರನೇ ಬಾರಿಗೆ ದೇಶದ ಪ್ರೈಮರಿ ಮಿನಿಸ್ಟರ್ ಆಗುವುದಕ್ಕೆ ತುಮಕೂರು ಬಿಜೆಪಿ ಲೋಕಸಭಾ ಕ್ಷೇತ್ರದ ಸದಸ್ಯರು ಆಗಬೇಕೆಂಬ ಬಯಕೆ ಈ ಭಾಗದ ಮತದಾರರದ್ದು. ಹಿರಿಯರ ಆಶೀರ್ವಾದ ಇದ್ದು, ಇದು ದೇಶದ ಚುನಾವಣೆ, ಭವಿಷ್ಯ ಭಾರತದ ದೊಡ್ಡ ಚುನಾವಣೆ. ಎನ್ಡಿಎ ಮೈತ್ರಿಕೂಟದ ರಾಷ್ಟ್ರದ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಈ ಚುನಾವಣೆಯನ್ನು ಒಗ್ಗಟ್ಟಾಗಿ ಚುನಾವಣೆ ಎದುರಿಸಲಾಗುತ್ತೆ. ಈ ಚುನಾವಣೆಯು ಪ್ರತಿಷ್ಠೆಯ ಚುನಾವಣೆ ಎನ್ನುವುದಕ್ಕಿಂತ ತುಮಕೂರಿನ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ದೇವೇಗೌಡರು ಮಾತಿಗೆ ಮನ್ನಣೆ ಕೊಟ್ಟು ಮತ್ತೊಮ್ಮೆ ಮೋದಿಯವರನ್ನ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಯಾಗಿ ಮಾಡೋದಕ್ಕೆ ತುಮಕೂರಿನಿಂದ ಒಬ್ಬ ಲೋಕಸಭಾ ಸದಸ್ಯನನ್ನ ಆಯ್ಕೆ ಮಾಡ್ತಾರೆ ಎಂದರು.
ನಾವು ಸಾಂಕೇತಿಕವಾಗಿ ಇವತ್ತು ಸಿದ್ಧಗಂಗೆ ಸ್ವಾಮಿಗಳನ್ನ, ನಿನ್ನೆ ಬೆಳಗ್ಗೆ ಆದಿಚುಂಚನಗಿರಿ ಶ್ರೀಗಳವ್ರನ್ನ, ಚನ್ನಬ ಗುಬ್ಬಿ ಗೋಸಲ ಚನ್ನಬಸವೇಶ್ವರನ ದರ್ಶನ ಮಾಡಿ, ಇಲ್ಲಿ ನಾನು ಇಲ್ಲಿಂದ ನಮ್ಮ ರಂಗಾಪುರದ ಮಠಕ್ಕೆ, ಗುರುಭವನಕ್ಕೆ, ನಮ್ಮ ಇದು ನಾಗೇಶ್ ಅಣ್ಣವ್ರಿಗೆ, ಮತ್ತು ಅಲ್ಲಿಂದ ಗೋಡೆಕೆರೆ ಗೋಡೆಕೆರೆ ಮಠಕ್ಕೆ ಹೋಗ್ತಾ ಇದ್ದೀನಿ. ಸಾಯಂಕಾಲ ನಮ್ಮ ಪ್ರಚಾರ ಕಾರ್ಯಕ್ರಮ ಸಾಯಂಕಾಲ ಪ್ರಾರಂಭ ಆಗುತ್ತೆ.
ಮತ್ತೆ ಏನು ಗುಬ್ಬಿ ಕ್ಷೇತ್ರದಲ್ಲಿ ಈಗ ಆಗ್ಲೇ ಕಳೆದ ಚುನಾವಣೆ ಬಳಿಕ ಎಲ್ಲ ಒಂದ್ ಕಡೆ ಸ್ತಬ್ಧ ಆಗಿತ್ತು, ಈಗ ಮತ್ತೆ ಆರಂಭ ಆಗ್ತಾ ಇದೆ ಯಶಸ್ವಿಯಾಗಿ.
ಅಪ್ಪ, ಒಂದು ಇದು ದೇಶದ ಚುನಾವಣೆ, ಭಾರತ ದೇಶದ ಚುನಾವಣೆ. ಇದು ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಪುರಸಭೆ, ಎಮ್ ಎಲ್ ಎ ಚುನಾವಣೆ ಅಲ್ಲ, ಈ ದೇಶದ ಭವಿಷ್ಯದ ಚುನಾವಣೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಎರಡು ಬಾರಿ ಪ್ರಧಾನಿಗಳಾಗಿ ವಿಶ್ವ ನೋಡುವಂಥ ಕೆಲಸ ಮಾಡಿದ್ದಾರೆ. ಮೂರನೇ ಬಾರಿಗೆ ಅವರು ಪ್ರೈಮ್ ಪ್ರೈಮ್ ಮಿನಿಸ್ಟರ್ ಆಗೋದಕ್ಕೆ ತುಮಕೂರು ಕ್ಷೇತ್ರದ ಲೋಕಸಭಾ ಸದಸ್ಯರು ಕೂಡ ಬಿ ಜೆ ಪಿಯವರಾಗಬೇಕು ಅನ್ನೋದು ಈ ಭಾಗದ ಜನರ ಬಯಕೆ, ತಾಯಂದಿರ ಬಯಕೆ, ಹಿರಿಯರ ಆಶೀರ್ವಾದ ಇದೆ. ಅದಕ್ಕೆ ಈ ಚುನಾವಣೆ ನಡೀತದೆ. ಇದು ದೇಶದ ಚುನಾವಣೆ, ಭವ್ಯ ಭವಿಷ್ಯ ಭಾರತದ ದೊಡ್ಡ ಚುನಾವಣೆ ಇದು. ಹಾಗಾಗಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಆಗ್ತಕ್ಕಂಥದ್ದು. ಸನ್ಮಾನ್ಯ ಹಿರಿಯರಾದ ದೇವೇಗೌಡರು ಸಾಹೇಬರು, ರಾಷ್ಟ್ರದ ಮಾಜಿ ಪ್ರಧಾನಿಗಳು, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು, ಜನತಾದಳ ಮತ್ತು ಬಿ ಜೆ ಪಿ ಒಟ್ಟಾಗಿ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನನಗನ್ನಿಸ್ತದೆ ಈ ಚುನಾವಣೆ ಒಂದು ಪ್ರತಿಷ್ಠೆ ಅನ್ನೋದಕ್ಕಿಂತ ಹೆಚ್ಚಾಗಿ ತುಮಕೂರಿನ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸನ್ಮಾನ್ಯ ದೇವೇಗೌಡರ ಮಾತಿಗೂ ಕೂಡ ಮನ್ನಣೆ ಕೊಟ್ಟು ಇವತ್ತು ಮೋದಿಯವರನ್ನು ಮತ್ತೆ ಮೂರನೇ ಬಾರಿಗೆ ಪ್ರಧಾನಿ ಮಾಡೋದಕ್ಕೆ ಇಲ್ಲಿಂದ ಒಬ್ಬ ಬಿ ಜೆ.